Yadgir ಜಿಲ್ಲೆಯ ಹುಣಸಗಿ ತಾಲೂಕಿನ ಕೊಡೆಕಲ್ ಗ್ರಾಮದ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಸಾರುವ ಕಾಲಜ್ಞಾನಿ ಶ್ರೀ ಕೊಡೇಕಲ್ ಬಸವೇಶ್ವರ ಜಾತ್ರೆಯು ಏಪ್ರಿಲ್ 13 ಹಾಗೂ 14 2025ರಿಂದ ಪ್ರಾರಂಭವಾಗುತ್ತದೆ. ದಿನಾಂಕ 13.4.2025 ರವಿವಾರ ಮುಂಜಾನೆ 9 ಗಂಟೆಗೆ ನಗಾರಿ ಪೂಜೆ, ಅಂದೇ ರಾತ್ರಿ 8 ಗಂಟೆಗೆ ಪೂಜ್ಯ ಶ್ರೀಗಳಾದ ವೃಷಭೇಂದ್ರ ಮಹಾಸ್ವಾಮಿಗಳಿಂದ ಕೊಡೆಕಲ್ ಬಸವೇಶ್ವರ ಪಲ್ಲಕ್ಕಿಗೆ ಕಳಸಾರೋಹಣ ಹಾಗೂ ಅಷ್ಟವಿಧಾರ್ಚನೆ ಪೂಜಾ ಕಾರ್ಯಕ್ರಮ ನೆರವೇರುವುದು. ದಿನಾಂಕ 14.4.2025 ಸೋಮವಾರ ಮುಂಜಾನೆ 6 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೆ ಶ್ರೀ ಕೊಡೆಕಲ್ ಬಸವೇಶ್ವರರ ಜೋಡು ಪಲ್ಲಕ್ಕಿ ಉತ್ಸವ ನೆರವೇರುವುದು. ದಿನಾಂಕ 15.4.2025ರಿಂದ 18.4.2025 ಶುಕ್ರವಾರದವರೆಗೆ ಪ್ರತಿ ವರ್ಷದಂತೆ ಈ ವರ್ಷವೂ ದನಗಳ ಪ್ರದರ್ಶನ ಮತ್ತು ಮಾರಾಟ ನಡೆಯುತ್ತದೆ. ನಾಡಿನ ಸಕಲ ಸದ್ಭಕ್ತರು ಶ್ರೀ ಬಸವೇಶ್ವರ ಜಾತ್ರೆಯಲ್ಲಿ ಪಾಲ್ಗೊಂಡು ಪುನೀತರಾಗಬೇಕೆಂದು ಜಾತ್ರಾ ಕಮಿಟಿ ತಿಳಿಸಿದೆ.